ವಿದ್ಯಾನಗರ ವಾರ್ಡ್ ನಂಬರ್ ಮೂವತ್ನಾಲ್ಕರಲ್ಲಿ ಅಭಿವೃದ್ಧಿ ಸಂಪೂರ್ಣವಾಗಿ ಕುಂಠಿತಗೊಂಡಿದ್ದು, ಸ್ಮಾರ್ಟ್ ಸಿಟಿ ಅನುದಾನ ಸಮರ್ಪಕವಾಗಿ ಬಳಕೆಯಾಗಿ ಕೂಡಲೇ ಅಲ್ಲಿನ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ನಿಸ್ವಾರ್ಥ ಜನಶಕ್ತಿ ವೇದಿಕೆಯ ಸಂಸ್ಥಾಪಕ ಹಾಗೂ ರಾಜ್ಯಾಧ್ಯಕ್ಷ ಎಂ ಸಮೀವುಲ್ಲಾ ಅವರ ನೇತೃತ್ವದಲ್ಲಿ ಇಂದು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು. ವಾರ್ಡ್ ನಂಬರ್ ಮೂವತ್ನಾಲ್ಕರಲ್ಲಿ ವಾದಿ ಉಹುದಾ, ಮೆಹಬೂಬ್ ನಗರ, ಮದಾರಿಪಾಳ್ಯ ಸೇರಿದಂತೆ ಹಲವು ಬಡಾವಣೆಗಳಲ್ಲಿ ಕಳೆದ ಐವತ್ತು ವರ್ಷಗಳಿಂದ ಯಾವುದೇ ಸಮಸ್ಯೆಗಳು ಬಗೆಹರಿದಿಲ್ಲ. ಇಲ್ಲಿನ ನಿವಾಸಿಗಳು ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ಸ್ಮಾರ್ಟ್ ಸಿಟಿ ಯೋಜನೆಯು ಕಾರ್ಯಗತ ಆಗಿಲ್ಲ. ಈ ವಾರ್ಡ್ ಸಂಪೂರ್ಣ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ ಎಂದು ಮನವಿದಾರರು ಆರೋಪಿಸಿದರು. ಇನ್ನು ಎಲ್ಲಾ ಕೇರಿಗಳಲ್ಲಿ ಬೀದಿ ದೀಪಗಳನ್ನು ಹಾಕಿಸಬೇಕು. ಶಾಸಕರ ಅನುದಾನದಲ್ಲಿ ಸೋಲಾರ್ ಲೈಟ್ ಕಂಬಗಳನ್ನು ಅಳವಡಿಸಬೇಕು. ಕಾಮಗಾರಿ ಕೂಡಲೇ ಆರಂಭಿಸಬೇಕು. ಇನ್ನು ಚರಂಡಿಗಳಲ್ಲಿ ಕೆಟ್ಟ ವಾಸನೆ ತುಂಬಿದ್ದು ಸ್ವಚ್ಛಗೊಳಿಸಬೇಕು. ಇನ್ನು ರಸ್ತೆಗಳನ್ನ ದುರಸ್ತಿಗೊಳಿಸಬೇಕು. ಹಂದಿ ನಾಯಿಗಳನ್ನ ನಿಯಂತ್ರಿಸಬೇಕು. ಕುಡಿಯುವ ನೀರಿನ ಪೂರೈಕೆ ಆಗಬೇಕು. ಇನ್ನು ಹೊಸ ಪೈಪ್ಲೈನ್ ಮೀಟರ್ಗಳನ್ನ ನಿವಾಸಿಗಳ ಗಮನಕ್ಕೆ ತಾರದೆ ಅಳವಡಿಸಲಾಗಿತ್ತು. ಇನ್ನು ಈ ಬಗ್ಗೆ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು ಎಂದು ಮನವಿದಾರರು ಆಗ್ರಹಿಸಿದ್ದಾರೆ.
ವಾರ್ಡ್ನಲ್ಲಿ ನಿವಾಸಿಗಳಿಗೆ ಅಭಿವೃದ್ಧಿ ಬಗ್ಗೆ ಅನ್ಯಾಯವಾಗಿದೆ, ಅದನ್ನು ಸಹ ಸರಿಪಡಿಸಲು ಸಾರ್ವಜನಿಕ ಪರವಾಗಿ ವೇದಿಕೆ ವತಿಯಿಂದ ಈ ಮೂಲಕ ಮನವಿ ಮಾಡಿಕೊಳ್ಳುತ್ತೇವೆ. ದೀಪ ಬೀದಿ ದೀಪಗಳ ಪರೀಕ್ಷಿಸಿ ದುರಸ್ತಿ ಕಾಮಗಾರಿ ಪೂರೈಸಲು ಮನವಿ. ನಂಬರ್ ಎರಡು, ಬಿಲಾಲ್ ಮಸೀದಿ ಎದುರು ಎಂ ಎಲ್ ಎ ಅನುದಾನದಲ್ಲಿ ಹಾಕಿಸಿದ್ದ ಇದು ಇನ್ನುವರೆಗೆ ಅದನ್ನು ತಂದು ಕೂರಿಸಿಲ್ಲ. ಇದರಿಂದ ಸಾರ್ವಜನಿಕರಿಗೆ ಕತ್ತಲಾಗಿ ಕಳ್ಳರು ಹಾಗೂ ಹಾವುಗಳ ಹಾಗೂ ಬೀದಿ ನಾಯಿ ಅಪಾಯ ಆಗುವ ಸಂಭವ ಸಹ ಇದ್ದಿದ್ದು, ಅದನ್ನು ತಡೆಗಟ್ಟಲು ಕೂಡಲೇ ಸೋಲಾರ್ ಲೈಟ್ ಕಂಬ, ಯುಜಿಡಿ ಕಾಮಗಾರಿಗಳು ಹಾಗೂ ರಸ್ತೆಗಳು ಪೂರ್ಣಗೊಳಿಸಲು ಮನವಿ. ನಂಬರ್ ಐದು, ಕೆಲ ಚರಂಡಿಗಳು ತುಂಬಿ ಕೆಟ್ಟ ವಾಸನೆ ಹರಡು. ಬಹಳ ಹಳೆ ವಾರ್ಡು, ನಿಮ್ಮೆಲ್ಲ ಸಹಕಾರ ಬೇಕು. ಬೇರೆ ಸ್ಮಾರ್ಟ್ ಫಂಡಿನ ಏನ್ ಮಾಡಿ ಡೆವಲಪ್ ಮಾಡಿದ ವಾರ್ಡ್ಗಳು ಅದರಂತೆ ಇದನ್ನು ಗಮನ ಕೊಡಿ.
ನೀವು ಎಷ್ಟೊತ್ತು ಹೇಳಿದ್ರಲ್ಲ, ಇನ್ನೇನು ಫುಲ್ ಡೀಟೇಲ್ ಆಗಿ ಹೇಳಿದ್ರಿ.
ವಿವರವಾಗಿ ಹೇಳಿ.
ಈಗ ಸಮಸ್ಯೆ.
ಈ ದಿನ ನಾನು ಮನವಿ ಕೊಟ್ಟಿದ್ದೇನಪ್ಪ ಅಂದರೆ, ವಾರ್ಡ್ ನಂಬರ್ ಮೂವತ್ತ್ನಾಲ್ಕು ಎಲ್ಲರ ಹಾಗೂ ಎಲ್ಲ ನಗರದಲ್ಲಿ ಇರುವಂಥ ಕೆಲವು ವಾರ್ಡ್ಗಳು ನಮ್ಮ ಸ್ಮಾರ್ಟ್ ಸಿಟಿ ಅನುದಾನದಿಂದ ಹಿನ್ನಡೆ ಆಗಿದೆ. ಅದು ಸಂಪೂರ್ಣವಾಗಿ ನಮ್ಮ ಜಿಲ್ಲಾಧಿಕಾರಿಗಳು ತನಿಖೆ ಮಾಡಿ ಯಾರಿಗೆ ಅನ್ಯಾಯ ಆಗಿದೆ, ನ್ಯಾಯ ಸಿಕ್ಕಿದೆ ಎಂದು ಕ- ಕುಲಂಕುಷವನ್ನು ನೋಡಿ ಅಭಿವೃದ್ಧಿಗೆ ಹೆಚ್ಚಿನ ರೀತಿಯಲ್ಲಿ ಆದ್ಯತೆ ನೀಡುವ ಮೂಲಕ ನಮ್ಮ ವಾರ್ಡಿಗೆ ಯು ಜಿ ಡಿ ಚರಂಡಿ ರಸ್ತೆಗಳು ಸರಿ ಮಾಡಬೇಕು ಮತ್ತು ಕರೆಂಟಿನ ದೀಪ ದೀಪಗಳು ಸರಿ ಮಾಡಬೇಕು ಅಂತ ಈ ಮೂಲಕ ಕೋರುತ್ತೇನೆ.
ಹತ್ತು ವರ್ಷದಿಂದ ಮನವಿ ಕೊಡ್ತಾ ಇದ್ದೀವಿ, ಮಾಡ್ತಾ ಇಲ್ಲ.
ನಾನು ಎಂ ಸಮೀಯುಲ್ಲಾ, ಸಮಾಜ ಸೇವಕ ಹಾಗೂ ನಾನು ಕಾಂಗ್ರೆಸ್ ಲೀಡರ್, ಶಿವಮೊಗ್ಗ.